माय बाप कृपावंत.
तुम्ही संत माय बाप कृपावंत. तुम्ही संत माय बाप कृपावंत.
तुम्ही संत माया बाप कृपावंत. तुम्ही संत माय बाप कृपावंत.
तुम्ही संत माय बाप कृपावंत. तुम्ही संत माय बाप कृपावंत.
काय मी पतित कीर्तिवानो.
काय मी पतित कीर्तिवान.
काय मी पतित कीर्तिवानो.
काय मी पतित कीर्तिवान.
अवतार तोमा धराया कारण. अवतार तोमा धराया कारण.
तोमा धराय कारण. अवतार तोमा धराय कारण.
तुम्ही ಸಂತ ಮಾಯ ಬಾಪ. ಈ ಜಗತ್ತಿಗೆ ಹಿತ ಅನಹಿತ ಹೇಳೋರು ಯಾರಂದ್ರೆ ಮುಂದೆ ಕೂತಿರುವಂತ ದಿವ್ಯಾತ್ಮರು, ಪೂಜ್ಯರು. तुम्ही ಸಂತ ಮಾಯ ಬಾಪ. ಯಾರು ಜಗತ್ತಿಗೆ ಹಿತ ಹೇಳೋರು ಯಾರು? ನಮ್ಮ ನಿಮ್ಮ ಜನ್ಮ ಕೊಟ್ಟ ತಂದೆ ತಾಯಿಗಳಲ್ಲ. ಅವರಲ್ಲಿ ಮೋಹ ಅದ. ನಮ್ಮ ಜನ್ಮಕ್ಕೆ ಕಾರಣ ಆಗಿರುವಂತ ತಂದೆ ತಾಯಿಗಳು ಅವರೆಲ್ಲರೂ ಅಹಿತದ ಬಗ್ಗೆ ಹೇಳ್ತಾರೆ. ಏನ ಹಿತ ಯಾರಿಗೆ ಗೊತ್ತದಂದ್ರೆ, ನಮ್ಮ ಎದುರುಗಡೆಗೆ ಪರಮ ಪೂಜ್ಯರು ಆಸೀನರಾಗಿದ್ದಾರಲ್ಲ, ಅಂತವರಿಗೆ ಶರಣು ಹೋಗಿದ್ರ ನಮ್ಮ ಹಿತ ಯಾವುದು ಅಹಿತ ಯಾವುದು ಅಂತ ತಿಳಿಸ್ಕೊಡ್ತಾರೆ. ಅದಕ್ಕೆ ತುಕೋಬರಾಯರು ಹೇಳ್ತಾರ, ಈ ಜಗತ್ತಿಗೆ ಜನ್ಮಕ್ಕೆ ಕಾರಣವಾದಂತ ತಂದೆ ತಾಯಿಗಳು ತಂದೆ ತಾಯಿಗಳಲ್ಲ, ಅವರಿಗೆ ಹಿತ ತಿಳಿಯದು. ಹಿತ ತಿಳಿಸುವರು ಯಾರು ಅಂದ್ರೆ ತುಮಿ ಸಂತ ಮಾಯ ಬಾಪ. ವ್ಯಾಕರಣ ಬರೀತಾರ ನೋಡ್ರಿ ಮರಾಠಿ ಒಳಗೆ. ತುಮಿ ತಾವುಗಳು, ಬಹುವಚನದೊಳಗೆ ಹೇಳ್ತಾರೆ ಬಾಬಾ ತಾವುಗಳು. ಯಾರು ತಾವುಗಳು? ಸಂತ ಶ್ರೇಷ್ಠರಾಗಿರುವಂತಹ ಜ್ಞಾನೇಶ್ವರರು. ಜ್ಞಾನೇಶ್ವರರು ಜಗತ್ತಿನೊಳಗ ಈ ಸಂಪ್ರದಾಯ ಕಟ್ಟಲಿಕ್ಕೆ ಅಡಿಪಾಯ ಹಾಕದವರು, ಬಹಳ ಅದ್ಭುತವಾದಂತ ಕೃಪಾವಂತರು. ಅವರ ಬಗ್ಗೆ ತಾವು ನೋಡ್ಬೇಕಾಗಿತ್ತು ಅಂತ ಹೇಳಿದ್ರೆ, ತಾವು ಆಳಂದಲಿಂದ ಪಂಢರಪುರಕ್ಕೆ ದಿಂಡಿ ಬರುವಾಗ ಪುನಾದೊಳಗ 3 ದಿವಸ ದಿಂಡಿ ನಿಲ್ತದ ತುಕೋಬರಾಯರು.
ಜ್ಞಾನೇಶ್ವರ ಮೌಲಿಯವರು. ಜ್ಞಾನೇಶ್ವರರು ತುಕಾರಾಮ ದಿಂಡಿ ಬಂದು ಕೂಡ್ತವ್ರಿ. ಎರಡು ದಿಂಡಿ ಹಿಂದೆ ಜನ ಎಷ್ಟು ಇರ್ತಾರಂದ್ರ, ಒಂದು ದಿಂಡಿಯಿಂದ 15 ಲಕ್ಷ ಜನ ಇದ್ರ, ಇನ್ನೊಂದು ದಿಂಡಿಯಿಂದ 20 ಲಕ್ಷ ಜನ ಇರ್ತಾರೆ. ಯಾರು ಯಾರಿಗೆ ಫೋನ್ ಮಾಡಿಲ್ಲ, ಯಾರೇ ಯಾರಿಗೆ ಆಮಂತ್ರಣ ಕೊಟ್ಟಿಲ್ಲ, ಯಾರು ಕರೆ ಕಳಿಸಿಲ್ಲ. ಅಲ್ಲಿ ಈ ಸಣ್ಣ ಮಗುವಿನಿಂದ ಹಿಡ್ಕೊಂಡು 80 ವರ್ಷದ ಮುದುಕರು ಸಹ ದಿಂಡಿ ಒಳಗೆ ಉಪಸ್ಥಿತರದಾರ. ಹೆಣ್ಣು ಗಂಡು ಭೇದ ಭಾವ ಇಲ್ಲದೆ, ಯಾವುದು ಭೇದ ಇಲ್ಲ. ಅಂತ ಭೇದ ಭಾವ ಇಲ್ಲದ ಇಡೀ 18 ಜಾತಿಯವರಿಗೆ ಸತ್ ಸ್ವರೂಪವನ್ನು ತಿಳಿಸಿಕೊಡುವಂತ ಏಕೈಕ ಸಂಪ್ರದಾಯ ಯಾವುದು ಅಂತ ಹೇಳಿದ್ರೆ ವಾರ್ಕರಿ ಸಂಪ್ರದಾಯದ. ಅದನ್ನು ಅಡಿಪಾಯ ಹಾಕಿದವರು ಸಂತ ಶ್ರೇಷ್ಠ ಜ್ಞಾನೇಶ್ವರರು. ಅವರ ಸಂಜೀವನ ಸಮಾಧಿ ಆಳಂದಿ ಒಳಗದ. ಈ ನಮ್ಮ ಇಡೀ ಲೋಕಕ್ಕೆ ಪ್ರತಿಯೊಬ್ಬರು ತಮ್ಮ ಹಿತದ ಬಗ್ಗೆ ಚಿಂತನೆ ಮಾಡಿ ಸ್ವಸ್ವರೂಪಿಗಳಾಗಿ ಆತ್ಮ ಚಿಂತನೆ ಮಾಡುವುದೇ ಪೂಜೆ, ಅದೇ ಹಿತ. ತಂದೆ ತಾಯಿ ಸೇವೆ ಮಾಡುವುದೇ ಪೂಜೆ ಅಂತ ಪೂಜೆ ಮಾಡುವುದನ್ನು ಬಿಟ್ಟು ಈ ವ್ಯಕ್ತಿ ಆ ತಾಯಿ ಮನೆ ಎದುರಿಗೆ ಬಂದಾಗ ತಾಯಿ ಹೇಳ್ತಾಳ, ನನಗೇನು ಬೇಕಾಗಿಲ್ಲ, ನನಗೆ ಸಮಯ ಇಲ್ಲ, ನನ್ನ ಪತಿ ಸೇವೆ ಮಾಡುವುದರಿಂದ ತಾವು ಏನಾದರೂ ಕೇಳಬೇಕಾಗಿತ್ತಂದ್ರೆ ಎದುರುಗಡೆ ಮನೆ ವೈಶ್ಯದಳ, ಆ ವೇಶ್ಯ ಬಲ್ಲಿ ಹೋಗು ಅಂದ್ರು. ವಿಧಿಲ್ಲದ ವೇಶ್ಯ ಬಲ್ಲಿ ಹೋದ್ರು ಇವರಪ್ಪರು. ವೇಶ್ಯ ಬಲ್ಲಿ ಹೋಗಿ ನಿಂತರು. ವೇಶ್ಯ ಅಂದಳು, ನನಗೂ ಬಹಳ ಕೆಲಸದ, ಯಾಕಂದ್ರೆ ನನ್ನ ಕಡೆಯಿಂದ ನೀವು ಸಿದ್ಧಾಂತ ಕೇಳಬೇಕಾಗಿತ್ತಂದ್ರೆ ಸಂಜೆ 6 ಗಂಟೆ ತನಕ ಕಾಯ್ಬೇಕಾಗ್ತದ. ನನ್ನ ಹೊಟ್ಟೆಪಾಡಿನ ಜೀವನ, ನನಗೂ ಸಹ ಈಗ ಸಮಯ ಇಲ್ಲ. ತಾವು ಏನಾದ್ರೂ ತಿಳ್ಕೊಬೇಕಾಗಿತ್ತು ಆತ್ಮಜ್ಞಾನ ಹಿತ ಚಿಂತನೆ ಅಂತ ಹೇಳಿದ್ರ ಒಬ್ಬ ಜರಾವ್ಯಾದ ಅಂತ ಹೇಳಿ ಕಟಗದನ ಕಟಗನ ಹತ್ರ ಹೋಗ ಅಂದ್ರ ಅವರು. ಅವಾಗ ಇವರು ಅಲ್ಲೇ ಮೊದಲ ಮನೆಯೊಳಗ ಸಂಜೆ ತನಕ ಕಾದಿದ್ರೆ ಹೇಳ್ತಿದ್ರೇನೋ ಅವರು, ಇನ್ ಇವರು ಹೇಳಿಲ್ಲ. ಇನ್ನು ವ್ಯಾದನ ಬಲಿ ಹೋದ್ರ ಆತಂದ್ ವ್ಯಾದನ ಬಲಿ ಹೋಗಿ ನೋಡ್ತಾರ, ವ್ಯಾದರ ಕಟಗ ಹೇಳೋದೊಂದು ಮಾಡೋದೊಂದು, ಮ್ಯಾಲರೆಲ್ಲ ತುಳಸಿ ಮಾಲೆ ಹಾಕೊಂಡಾನ ಖರೆ, ಬುಕ್ಕ ಹಚ್ಕೊಂಡಾನ, ಮಾಡೋ ಕೆಲಸರ ಪ್ರಾಣಿ ಬಲಿ ಅದ. ಆಶ್ಚರ್ಯ, ವಿರೋಧಾಭಾಸ ಇತ್ತು. ಅದು ಯಾವ ಲಕ್ಷಣ ಕೂಡಂಗಿಲ್ಲ. ಇಲ್ಲಿ ಹಿತದ ಲಕ್ಷಣ ಇಲ್ಲೇ ಇಲ್ಲ, ಎಲ್ಲ ಅಹಿತದವು. ಆಶ್ಚರ್ಯ ಅನಿಸ್ತು, ಹೇಗೆ ಇವರಿಗೆ ತತ್ವಜ್ಞಾನ ತಿಳಿತದ, ಹಿತ ಹೆಂಗ ಗೊತ್ತದ ಇವ್ರಿಗೆ ಅಂದ್ರು. ಇನ್ನವರು ಬರ್ರಿ ಬಾಬಾರ ಬರ್ರಿ ಅಂತ ನಮಸ್ಕಾರ ಮಾಡಿದ್ರು. ನಮಸ್ಕಾರ ಮಾಡಿ ಇನ್ನು ಅವ್ರಿಗೆ ಬಂದವರಿಗೆ ಅತಿಥಿ ಸತ್ಕಾರ ಮಾಡಿ ಮನಿಗ್ ಕರ್ಕೊಂಡು ಹೋದ್ರು. ಲಕ್ಷ ಕೊಡ್ರಿ, ಮನಿಗ್ ಕರ್ಕೊಂಡು ಹೋಗಿ ಹೇಳ್ತಾರ, ಅಪ್ಪ ಕುಳಿತುಕೊಳ್ಳಿ ಅಂತ ಹೇಳಿ ನನ್ನ ಮೊದಲನೇ ದೇವರಿಗೆ ಒಂದಿಷ್ಟು ಪೂಜೆ ಮಾಡಿ ಆ ನಂತರ ನಾವು ಇಬ್ರು ಕುತ್ಕೊಂಡು ಆತ್ಮ ಚಿಂತನೆ ಹಿತದ ಚಿಂತನೆ ಮಾಡೋಣ ಅಂತೇಳಿ ಪ್ರಥಮವಾಗಿ ತಂದೆ ತಾಯಿ ಪೂಜೆಗೆ ಹೋದ್ರು. ಮೊದಲನೇ ದೇವರು ಯಾರು ಗೊತ್ತೇನ್ರಿ? ಮಾತೃ ದೇವೋಭವ. ಇವತ್ತು ವೈಕುಂಠವಾಸಿಯಾಗಿರುವಂತ ಮಹಾದೇವಿ ತಾಯಿಯರು, 4 ಜನ ಸುಪುತ್ರರು, ಏನು ಅದ್ಭುತವಾದಂತ. ಅವರಿಗೆ ತುಕೋಬರಾಯರು ಎರಡನೇ ಚರಣದೊಳಗೆ ಹೇಳ್ತಾರೆ, ಆಪುಲಿಯಾ ಹಿತ ಜುವಸೆ ಜಾಗತ. ಯಾವ 4 ಜನ ಸುಪುತ್ರರನ್ನು ಜನ್ಮ ಕೊಟ್ಟಂತ ತಾಯಿ, ಆ ತಾಯಿಗೆ ಬಂದಿರುವಂತ ಪುತ್ರರು ತಮ್ಮ ಹಿತ ತಿಳ್ಕೊಂಡ್ರಲ್ಲ, ಮಹಾತಾಯಿ ಏನಾದಳು? ಆ ತಾಯಿ ವೈಕುಂಠದೊಳಗ ನೂರಾರು ಕೋಟಿ ಜನ್ಮದಲ್ಲಿ ಕೃತಜ್ಞಳಾದಳು. ಇದು ತಂದೆ ತಾಯಿ ಮಾಡಬೇಕಾಗಿರುವಂತ ಕೆಲಸ.
ನಮ್ಮ ರಾಸಾಯಪ್ಪರು ಹೇಳ್ತಿದ್ರು, ಪಂಢರಪುರ ಹೊರಟಿರುವಂತ ವಾರಿಗೆ ಪ್ರಸಾದ ವ್ಯವಸ್ಥೆ ಮಾಡಪ್ಪ ಅಂತ ಹೇಳಿಲ್ಲ ಅಂತವು. ನೋಡ್ರಿ ಎಂತ ಪುಣ್ಯಾತ್ಮರು. ಬಾಬಾ ಪಂಢರಪುರಕ್ಕೆ ಹೋಗೋರಿಗೆ ವಾರ್ಕರಿಗಳು ಯಾರದಾರ ಕರೆದವರಿಗೆ ಪ್ರಸಾದ ಕೊಡು ಅಂತ ಹೇಳಿಲ್ಲ ಅಂತ. ಹಿಂಗ್ ಹೇಳ್ಬೇಕ್ರಿ ಅಮ್ಮ. ಅಮ್ಮ ಅವ್ವ ಯಾರಿಗತ್ತಾರಂದ್ರ ದಾನ ಮಾಡ್, ದಾನ ಮಾಡ ಅಂತ ಹೇಳ್ಬೇಕು ಮಕ್ಕಳಿಗೆ. ಅವಾಗೆಲ್ಲ ಹೇಳ್ತಿದ್ರಿ ಹಿಂಗ, ಅಪ್ಪ 100 ಮೈಲಿ ಮರ ಹಚ್ಚು, ಊರಿಗೊಂದು ಬಾವಿ ತೋಡಸು. ನೋಡ್ರಿ, ಇಷ್ಟಾಪೂರ್ತಿ, ಇಷ್ಟಾಪೂರ್ತಿಗಳು ಹಾಳಾಗಿ ಹೋಗ್ತಾವಂತ. ಇಷ್ಟಾಪೂರ್ತಿ ಅಂತ ಹೇಳಿದ್ರೆ ಇಷ್ಟಪಟ್ಟು ಮಾಡಿರುವಂತ ಕೆಲಸಗಳು ಜನಗತಿಗೆ ಪೂರ್ತಿ ಮಾಡೋದು. ಪೂರ್ತಿ ಅಂದ್ರೆ ನೀರಿಗೆ ಅರೋಟಿಗೆ ಇಡೋದು, ಅರೋಟಿಗೆ ಇಡ್ತಿದ್ರು, ಬಾವಿ ತೋಡಿಸೋದು, ಮಂದಿರ ಕಟ್ಟಿಸೋದು, ಮತ್ತೆ ಪ್ರಾಣಿಗಳಿಗೆ ನೀರಿನ ಕುಡಿಲಿಕ್ಕೆ ವ್ಯವಸ್ಥೆ ಮಾಡೋದು. ಅಂತ ಮಕ್ಕಳಿದ್ಲು ಅವತ್ತಿನ ತಾಯಿಂದಿರು. ಊರಿಗೆ ನೂರ್ ನೂರು ಮರ ಹಚ್ತಿದ್ರು. ಇದ್ದ ಮರಗಳೆಲ್ಲ ಕಡ್ದಿಗ್ ಮಳೆ ಬರೋದು. ಪುಣ್ಯಕ್ಕ ಬಾಗೇವಾಡಿ ತಾಲೂಕು ಬಸವಣ್ಣಪ್ಪನ ಕೃಪೆಯನ್ನು ಮಳೆ ಆಗೈತಿ ಈ ಸಲ. ಚಲೋ ಹಿಂಗ ಅಪ್ಪನ ಕೃಪೆ ನಮ್ಮೆಲ್ಲರ ಮೇಲೆ ಇರ್ಲಿ. ಹಾಗಾಗಿ ಜರಾವ್ಯಾಧನ ಬಲ್ಲಿ ಹೋದಾಗ ಜರಾವ್ಯಾಧತಾರೆ ಬಾಬಾ, ಮೊದಲನೇ ನನ್ನ ಪೂಜೆ ಮಾತೃ ದೇವೋ ಭವ. ತಾವು ಕುಳಿತುಕೋಬೇಕು, ತಮ್ಮ ನಂಬರ್ ನಾಲ್ಕನೇದಾದಂದ್ರು. ಮೊದಲನೆಯ ಪೂಜೆ ಮಾತೃ ದೇವೋ ಭವ, ಎರಡನೆಯದು ಪಿತೃ ದೇವೋ ಭವ, ಮೂರನೇದು ಆಚಾರ್ಯ ದೇವೋ ಭವ, ನಾಲ್ಕನೇದು ಅತಿಥಿ ದೇವೋ ಭವ. ಅದಕ್ಕೆ ನೀವು ನಾಲ್ಕನೇ ನಂಬರ್ ಕದೀರಿ ಬಾಬಾ, ಸ್ವಲ್ಪ ಶಾಂತವಾಗಿ ಕೂಡ್ರಿ ಅಂದ್ರು. ಕುತ್ಕೊಂಡು ಜರಾವ್ಯಾದ್ರೆ ಏನ್ ಮಾಡಿದ್ರು? ತಾಯಿ ತಂದೆ ಸೇವೆ ಮಾಡಿದ್ರು. ತಾಯಿ ತಂದೆ ಸೇವೆ ಮಾಡಿದ್ಮೇಲೆ ಇನ್ನು ಅತಿಥಿಗೆ ನಮಸ್ಕಾರ ಪೂಜೆ ಮಾಡಿ ಅತಿಥಿ ಕೇಳ್ತಾರ ಪ್ರಶ್ನೆ, ಹೌದ್ರಿ ನಿಮಗೆ ಹಿತ ಹೆಂಗ ತಿಳಿತು? ನನಗರ 1000 ವರ್ಷ ತಪಸ್ಸು ಮಾಡಿ ನನ್ನ ಹಿತ ತಿಳಿಯೋಲ್ದು, ಇನ್ನು ನಿಮಗೆ ಹೆಂಗ ಹಿತ ತಿಳಿತಿದು ಅಂದಾಗ ಅವ್ರು ಹೇಳಿದ್ರು, ಯಾವುದನ್ನ ಮಾಡಬೇಕು ಅದನ್ನ ಮಾಡು, ಯಾವುದನ್ನ ಮಾಡಬೇಕು ಅದನ್ನ ಮಾಡು, ಯಾವುದನ್ನ ಮಾಡಬೇಕು? ತೇಣೆ ನಜಾವೇ ತೀರ್ಥಾಸಿ, ತೇಣೆ ನಜಾವೇ ತೀರ್ಥಾಸಿ, ಮಾಯ ಬಾಪೆ ಕೇವಳ ಕಾಸಿ, ಮಾಯ ಬಾಪೆ ಕೇವಳ ಕಾಸಿ, ಮಾಯ ಬಾಪೆ ಕೇವಳ ಕಾಸಿ, ಮಾಯ ಬಾಪೆ ಕೇವಳ ಕಾಸಿ. ಪುಂಡಲೀಕ ಕಾಯ.